Hello fam, welcome back to Agastya vlog. Actually ಇವತ್ತು ಪುನಃ ನಾವು ನಮ್ಮ ಪಯಣ ಹಾಸ್ಪಿಟ್ಲ್ ಕಡೆಗಿದೆ. ಅದೇನು ಹಾಸ್ಪಿಟ್ಲಿಗೂ ನಮಗೂ ಒಂದು ತವ್ರ ಮನೆ ಥರ ಆಗ್ಬಿಟ್ಟಿದೆ. ಇಲ್ಲ ಅಂದರೆ ಯಾರ್ದಾರೋ ಒಂದು ಫಂಕ್ಷನ್ ಇದ್ದರೆ ಹೋಗ್ತೀವಲ್ಲ, ಆ ಥರ ಅವಾಗ ಅವಾಗ ಪ್ರತಿ ವೀಕು ಹೋಗಂಗೆ ಆಗ್ಬಿಟ್ಟಿದೆ. ಏನು ಮಾಡ್ತೀರಾ? ಇವತ್ತೇನೋ ಮೆಷರ್ಮೆಂಟ್ ತಗೋತಾರೆ, ಒಂದು ಕ್ಯಾಪ್ ಹಾಕ್ಸ್ಬೇಕು ಟೀತ್ಗೆ, ಅದಕ್ಕೆ ಹೋಗ್ತಾಯಿದ್ದೀನಿ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೆ ದೇವರು ಬೆಳಗ್ಗೆ ಎದ್ದು ನಮ್ಮ ಮಗನ್ನ ಸ್ಕೂಲ್ ಬಿಟ್ಟು ಬಂದು ಮೊಬೈಲ್ ಹಿಡಿದವರು
ಏ ಈಗ ಜಾಸ್ತಿ ಇನ್ನೂ ಹಿಡ್ದಿಲ್ಲ ನಾನು.
ನೋಡಿ ಫ್ರೆಂಡ್ಸ್, ಪ್ರೂಫ್ ಅದಕ್ಕೆ ತೋರಿಸ್ಬಿಟ್ಟಿದ್ದೀನಿ, ಮೆತ್ತಗಿಟ್ಟು. ಸೊ ಅದಕ್ಕೇ ಈಗ ತಿಂಡಿನ ಆಯಿತು, ಮೃಷ್ಟಾನ್ನ ಭೋಜನ ಮಾಡಿದರು, ಅಂಥದ್ದೇನಿಲ್ಲ, ಪುಳಿಯೋಗರೆ ಮಾಡಿದರು. ಅಲ್ಲಿ ಬೆಳಗ್ಗೆ ಶಾವಿಗೆ ಉಪ್ಪಿಟ್ಟು ಮಾಡ್ತೀನಿ ಅಂತ ನೈಟಿಂದ ಹೇಳ್ತಾರೆ. ಹಾಂ, ನೈಟು ಎಲ್ಲ ಆಗ್ಬಿಟ್ಟು ಓಕೆ ಆಯಿತು ಅಂದ್ಬಿಟ್ಟು ಶಾವಿಗೆ ಉಪ್ಪಿಟ್ಟು ಇನ್ನೊಂದು ಬಾಕ್ಸ್ಗೇನೋ ಏನು ಹಾಕ್ತೀನಿ ಅಂದ್ರಲ್ಲ ಅವನಿಗೆ,
ಒಂದ್ ಬಾಕ್ಸಿಗೆ ಪುಳಿಯೋಗರೆ, ಒಂದ್ ಬಾಕ್ಸಿಗೆ ಶಾವ್ಗೆ ಉಪ್ಪಿಟ್ಟು.
ಹಾಂ ಹಂಗೆ ಹೇಳ್ದೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ಅಯ್ಯೋ ಮೆಣಸಿನ್ಕಾಯಿನೇ ಇಲ್ಲ ಅಂತ. ಇನ್ನೇನು ಮಾಡಲಿ, ಸೊ ಪುಳಿಯೋಗರೆ ಮಾಡಲ ಅಂದರು. ಇನ್ನೇನು ಬೇಡ ಅನ್ನೋಕ್ಕಾಯ್ತದ? ಬೇಡ ಅಂದರೆ ಅಲ್ಲೇನು ಆಪ್ಷನ್ ಇಲ್ಲ. ಅದಕ್ಕೆ ಹ್ಞೂ ಅಂದೆ, ಅದೇ ತಿಂದ್ವಿ. ಬೆಳಗ್ಗೆ ಮತ್ತು ಸ್ಕೂಲಿಂದ ಬರ್ಬೇಕಾದ್ರೆ ಎವ್ರಿ ಡೇ ನೆನ್ಪು ಮಾಡ್ತೀನಿ, ಹಾಂ ಹಾಲು ತಗೋಬ ಅಂತ. ಹಾಂ ಅವಳು ನೆನ್ಪು ಮಾಡ್ತಾಳೆ, ಇಲ್ಲ ನಾನು ನೆನ್ಪು ಮಾಡ್ತೀನಿ. ಇವತ್ತು ಬೇಕು ಅಂತ ನೆನ್ಪು ಮಾಡಿಲ್ಲ. ಇವಾಗ ನೋಡಿ, ಕಾಫಿ ಕುಡಿಯೋದೊಂದು ಗೀಳು ಹುಚ್ಚು ಅಂತಾರಲ್ಲ, ಅದೊಂದು ನಮಗೆ ಹ್ಯಾಬಿಟ್ ಆಗಿಬಿಟ್ಟಿದೆ. ಅದು ಕಾಫಿ ಕುಡಿಯೋಕ್ಕೆ ಹಾಲಿಲ್ಲ, ಹಾಲಿದ್ರೆ ಸಕ್ಕರೆ ಇಲ್ಲ, ಸಕ್ಕರೆ ಐತೆ, ಐತೋ ಇಲ್ಲ?
ಐತಿ ಕಾಫಿ ಪೌಡ್ರು ಅದ, ಒಂದ್ ಪ್ಯಾಕೆಟ್ ಅದ ನೋಡು.
ಹ್ಞೂ. ಸೊ ಇನ್ನೇನು ಬೇಕು ಹೇಳು, ಏನೇನು ತರಬೇಕು?
ಹಾಲು, ಕಾಫಿ ಪೌಡರ್
ಹ್ಞೂ ಸರಿ, ತಗೊಬರ್ತೀನಿ ಹಂಗಾರೆ.
ತಗೊಂಡ್ ಬಂದ್ ಮಾಡ.
ಹಾಂ, ತಗೊಬರೋದು ಅಷ್ಟೇ. ಅದ್ಯಾಕೆ ಎಲ್ಲ ಮನೆಯೂ ಕಸವನ್ನು ಗುಡಿಸ್ಬಿಟ್ಟು ಹಾಂ ಎಲ್ಲ ಮಾಡಿರ್ತೀನಿ ಬಾ.
ನಾ ಚಾ ಮಾಡ್ತೇನೆ, ಕಾಫಿ ಬೇಕಾದ್ರೆ ನೀ ಮಾಡ್ಬೇಕು, ಚಾ ಬೇಕಾದ್ರೆ ನಾ ಮಾಡ್ತೇನೆ.
ಹಾಂ, ಹಂಗಾರೆ ಹೋಗಿ ತಗೋಬಾ ಅಲ್ಲಿ.
ನಂಗೆ ಚಾನು ಬೇಡ, ಕಾಫಿನೂ ಬೇಡ. ಹಾಲ್ ತರು ಮಟ ಹಾಲ್ ತರು ಮಟ ನಂಗೆ ಚಾನು ಬೇಡ, ಕಾಫಿನೂ ಬೇಡ.
ಹಂಗೆ ನೀನು ತಗೋಬಾ.
ಅದಕ್ಕೆ ನಾ ತರೋದೇ ಇಲ್ಲ.
ನೋಡಿ ಫ್ರೆಂಡ್ಸ್, ಎಂಥ ಸೋಂಬೇರಿನ ಹೆಂಡತಿಯಾಗಿ ನಾನು ಪಡ್ಕೊಂಡಿರೋದಕ್ಕೆ ನಾನೇ ಅದೃಷ್ಟವಂತ.
ಅದೃಷ್ಟವಂತ ನೀನೇ, ಭಾಗ್ಯವಂತ.
ತಗೋಬರ್ತೀನಿ ತಡಿ. ಹಾಂ, ಅಲ್ಲಿವರೆಗೆ ಏನು ಮಾಡ್ತೀಯ? ಕೂತ್ಕೊಂಡು ಮೊಬೈಲ್ ನೋಡ್ತಿರ್ತೀಯ.
ಎಕ್ಸರ್ಸೈಸ್ ಮಾಡ್ಕೊ ಮಾಡ್ಬೇಕನ್ನಿ, ಬಟ್ ನಾಷ್ಟ ಮಾಡ್ಬಿಟ್ಟೆ.
ಹ್ಞೂ, ಏನೋ ಒಂದು ಕಳ್ಳಂಗೊಂದು ಪಿಳ್ಳೆನವ ಮಾಡಬೇಕು ಅಂತಿದ್ರೆ ಬೆಳಗ್ಗೆ ಎದ್ದು ಬೇಗ ಮಾಡ್ತಾರೆ.
ಖರೇನ.
ಈಗ ಅವ್ನು ಬಿಟ್ಬಿಟ್ಟು ಬಂದಮೇಲೆ ತಿಂಡಿ ತಿಂತಿ ಅಂತ ಗೊತ್ತು ತಾನೆ? ಹಾಂ, ಕಳ್ಳಂಗೊಂದು ಪಿಳ್ಳೆನವ. ಹಾಂ
ಥಂಡಿ ಐತಿಪ್ಪ ನಿಮ್ ಬೆಂಗಳೂರಾಗ.
ಹ್ಞೂ, ಹೋಗ್ಬರ್ತೀನಿ ತಡಿ. ಸೊ ಹಾಲು ಜೊತೆಗೆ ನಾವು ಹೋದರೆ ಒಂದೇ ತರಲ್ಲ, ಹಾಂ ಅದ್ರ ಜೊತೆ ಇನ್ನೂ ಏನೇನೋ ತಗೋಬತ್ತಿ. ಇಲ್ಲಿ ನೋಡಿ, ಮೇಕಪ್ ರಾಣಿ, ಬೆಳಗಾನಾದರೂ ಮೇಕಪ್.
ಏ ಹಚ್ಕೊಳ್ಳೋದೇ ಇದು ಒಂದ್ ಕ್ರೀಮ್.
ಇದು ನಮ್ಮ ಹುಡುಗಂಗೆ ಏನಾದ್ರು ಒಂದು ಕುರುಕುಲು ತಿಂಡಿ ತಿಂತಾನೆ ಅವನು. ಬೆಳಗಾವಿಂದ ಇದ್ದಾಗಿಂದನೂ ಚಿಕ್ಕವನಿಂದನೂ ಅದೊಂದು ಅಭ್ಯಾಸ ಆಗೈತೆ. ಸೊ ಈಗ ನಾವು ಕಾಫಿ ಕುಡ್ದು ಸ್ನಾನ ಮಾಡಿ ಬೇಗ ಹೋಗ್ತೀನಿ.
ನಾ ಸ್ನಾನ ಮಾಡ್ದೆ.
ಹೋಗ್ಬಿಟ್ಟು ಸ್ನಾನ ಮಾಡ್ಬಿಟ್ಟ ಇಷ್ಟು ಬೇಗ ಇಷ್ಟು ಬೇಗ ಇಲ್ಲ ನಾನು ಸುಮ್ಮನೆ ಹಾಕತ್ತಿದ್ದೆ ಅನ್ಕಂಡೆ.
ಹಾ, ಸ್ನಾನ ಮಾಡ್ಕೊಂಡೆ ಕ್ರೀಮ್ ಯಾರು ಹಚ್ಕೊಂತಾರೆ? ನಾನೀ ಏನ I am not Sarvesh.
ನೀವು ಹೋಗಿ ಹತ್ತು ನಿಮಿಷ ಆಗೈತಲ್ಲ.
ಹತ್ತು ನಿಮಿಷ ಅಲ್ಲ, ನೀನ್ ಹೆಜ್ಜೆ ಅಲ್ಲಿ ಮ್ಯಾಮ್ ಅನ್ನು ನಿನ್ನೆ ನಿನ್ನೆ ಸ್ಕೂಲ್ ಒಳಗೆ ಏನಾದ್ ಗೊತ್ತ ನಿನಗ?
ಏನು?
ಆ, ನೀ ಅಗಸ್ತ್ಯನ್ ಕರಿಯಾಕಂತ ಹೊಂಟಿ, ನಾ ದೂರ ನಿಂತಿದ್ದೆ.
ಹಾಂ
ಅವ್ರ ma'am why are standing there, come come ಅಂತ ಅವ್ರು ನನಗೆ ನಿಂತಾರ. ನಾ ನೀನ್ ತೋರ್ಸಾತೇನ ಅಲ್ಲಿಂದ, ನೀ ಹೆಂಗ್ ಹೊಂಟಿ ಹೇಳ, ನಾ ನೋಡ್ತೀನಿ ಎಲ್ಲದ ನೀವಂದ್ರೆ ಹಿಂಗ್ ಹೊಂಟಿ ಆರಾಮ್.
ಹಾಂ ಹಾಂ
ಒಂದು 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 ಅವಾಗ ನಿನ್ ಫ್ಲಾಶ್ ಹೋದ ಇವನ್ ಕಳ್ಸೇನೇನ.
ನಿಧಾನಕ್ಕೆ ಹೋಗ್ಬೇಕಮ್ಮ, ನಿಧಾನವೇ ಪ್ರಧಾನ. ಗೊತ್ತಾಯ್ತದೆ ನಮ್ಮ ಮುಂದೆ ಏನೇನು ನಡೀತದೆ ಅಂತ. ಸೊ ಅಲ್ಲೇನಾರು ನೆಗೆಟಿವ್ ಅದು ಇದು ಆಗ್ತಿದ್ರೆ ಎಲ್ಲದರಲ್ಲೂ ಲೈಫಲ್ಲಿ ಎಲ್ಲದರಲ್ಲೂ ನಿಧಾನಕ್ಕೆ ನೋಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡು ಹೋಗ್ಬೇಕು.
ನಿಧಾನವೇ ಪ್ರಧಾನ, ಅಷ್ಟೇ ಸೇಫ್ ಪ್ರಯಾಣ, ಹೇಳಿಕೊಂಡೇ ಹೋಗುಣಿ.
ಹೋಗ್ಬೇಕಾ? ಸೊ ನಾನು ಈಗ ಸ್ನಾನ ಮಾಡೋಕೆ ಫ್ರೆಂಡ್ಸ್, ಸ್ನಾನ ಮಾಡಿ ಹಾಸ್ಪಿಟ್ಲಿಗೆ ಹೋಗಿ ಅದೊಂದು ಮೆಷರ್ಮೆಂಟ್ ಕೊಡೋದೈತೆ ಅಷ್ಟೇ. ಅದಕ್ಕೇನೆ ಎಷ್ಟೊತ್ತಾಗತ್ತೆ ನೋಡೋದ. ಅಲ್ಲಿ ಹತ್ತತ್ತು ಹದಿನೈದು ನಿಮಿಷ ಕೆಲಸ ಅಷ್ಟೇ. ಬಟ್ ಅದಕ್ಕೇನೆ ಅವರು ಅಪಾಯಿಂಟ್ಮೆಂಟ್ ತಗೊಂಡು ನಮ್ಮದು ಬಂದ ಕರೆದು ಬೇಗ ಹೋದರೆ ಆಗುತ್ತೆ. ಅದಕ್ಕೆ ನೋಡೋದು, ಬೇಗ ಹೋಗ್ಬಿಟ್ಟು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈಗ ಸ್ನಾನ ಆಯಿತು, ಈಗ ಜಸ್ಟ್ ಡ್ರೆಸ್ ಆಗಿ ಡ್ರೆಸ್ ಮಾಡ್ಕೊಂಡು ಹೊರಡೋದು. ಆಲ್ರೆಡಿ ಹತ್ತು ನಲ್ವತ್ತಾಗ್ಬಿಟ್ಟಿದೆ. ಸೊ ಏನಲ್ಲಿ ಏನು ಕತೆ, ಎಷ್ಟೊತ್ತಿಗೆ ಏನೈತೆ ಅಂತಲೂ ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೂ ಒಂದು ಸ್ವಲ್ಪ ಹುಷಾರಿಲ್ಲ. ಹುಷಾರಿಲ್ಲ ಅಂದರೆ ಕೋಲ್ಡು ಕಂಟಿನ್ಯೂಸ್ ಆಗಿ ಫೋರ್ ಫೈವ್ ಡೇಸಿಂದ ಐತೆ. ಮಕ್ಕ ನೋಡಿದ್ರೆ ಗೊತ್ತಾಗ್ಬೋದು.
ಕೋಲ್ಡ್ ಚೀಟ್ ಮಾಡತೈತ್ ನನ್ನ ಜೊತೆ.
ಹ್ಞೂ, ಅದು ಕಳ್ಳ, ಅವಳು ರಾಣಿ ಅಲ್ವಾ, ಅದಕ್ಕೆ ಕಳ್ಳ, ಅದು ಕೋಲ್ಡು ಬಿಟ್ಟೋಯ್ತಿಲ್ಲ.
ಟೂ ಡೇಸ್ ಹೋಗ್ತದ, ಟೂ ಡೇಸ್ ಬರ್ತದ.
ಅದಕ್ಕೆ ಈಗ ನಾನು ಫ್ರೆಶ್ ಅಪ್ ಆಗಿ ನಾವು ಒಬ್ಬನೇ ಹೋಗಿ ಬರೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಹಾಸ್ಪಿಟ್ಲಲ್ಲಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ ಪುನಃ. ನಾಳೆಗೆ ಅಪಾಯಿಂಟ್ಮೆಂಟು, ಒಂದೇ ದಿನಕ್ಕೆ ಮುಗಿಯಲ್ಲ ಇವೆಲ್ಲ. ಬಾಗಿಲು ತಕ್ಕ ಏನು ಮಾಡ್ತಿದ್ಯಾ? ಹಾಂ ಹಾಂ ಚೈಲ್ಡ್ ಚಪಾತಿ ನಿಂತಿದೆ ನೋಡಿ ಇಲ್ಲಿ.
ನಾನು ನಿನ್ ಬೈಕ್ ಸೌಂಡ್ ಆದಾಗಿಂದ ಟೆನ್ ಮಿನಿಟ್ಸ್ ಇಂದ ವೇಟ್ ಮಾಡ್ಕೊಂಡ್ ನಿಂತಿದ್ದೆ ಇಲ್ಲೇ.
ಯಾಕೆ
ನೀ ನೋಡ್ರೆ ಕ್ಯಾಮ್ರಾ ಹಿಡ್ಕೊಂಡ್ ಬರತಿ.
ಅಂತ ಹೋಗಿ ಬಂದೆ. ಹಾಂ, ಹಾಸ್ಪಿಟ್ಲಿಗೆ ಹೋಗೋದು ಅಂದರೆ ಒಂಥರ ಹಿಂಸೆ.
ಹಿಂಸೆ.
ಹಾಸ್ಪಿಟ್ಲು ಅಂದ್ರೇ ನನಗೆ ಆಗಲ್ಲ. ಅದರಲ್ಲಿ ಇವತ್ತು ಟೂ ಅವರ್ಸ್ ಅಲ್ಲೇ ವೆಯ್ಟ್ ಮಾಡು ಒನ್ ತರ್ಟಿಗೆ ಅಂದರೆ, ಅದಕ್ಕೆ ನಾಳೆಗೆ ಪೋಸ್ಟ್ಪೋನ್ ಮಾಡಿ ನಾಳೆ ಹೋಗೋದ ಅಂತ ಹೇಳಿದ್ದೀನಿ ಅಂತ ಹೇಳಿ ಬಂದಿದ್ದೀನಿ. ನೋಡೋದ. ಹ್ಞೂ
ಏನ್ ವೆದರ್ ಇದು, ಥಂಡಿ ಥಂಡಿ.
ಯಪ್ಪ, ಬೆಳಗ್ಗೆ ನೋಡು ಅರ್ಧ ಗಂಟೆ ಸೂರ್ಯ ಬತ್ತನ್ಲೆ, ಸೂರ್ಯಂಗೆ ಥಂಡಿ ಆಗೈತೆ ಅನ್ಸುತ್ತೆ, ಒಂಟೆ ಹೋಯ್ತು ನೋಡಿ ಇವಾಗ ಆವಾಗಲೇ.
ಹಾ, ರೆಸ್ಟ್ ಮೂಡ್ದಾಗ ಸೂರ್ಯ.
ಸೊ ಈಗ ನಮ್ಮ ಹುಡುಗ ಬಂದ ತಕ್ಷಣವೇ ನೆಕ್ಸ್ಟು ನಾವು ಡಿ ಮಾರ್ಟ್ಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಐತೆ. ಸೊ ಊಟ ಮಾಡ್ಕೊಂಡು ಕಾರಲ್ಲಿ ಹೋಗೋದ, ಬೈಕಲ್ಲಂತೂ ಬೇಡ.
ಹೌದು, ಅಂದ್ರ
ಬೈಕ್ ಏನಾದರೂ ರೈಟ್ ಸೈಡ್ಗೆ ಇದು ಥ್ರಾಟಲ್ ಕೊಟ್ಟರೆ ಜಾಸ್ತಿ ಏನೋ ಸೌಂಡ್ ಬರ್ತೈತೆ.
ಏನ್ ಒಟ್ಟು ಒಂದ್ ಮೂರ್ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಇಡ್ಬೇಕನ್ನ ನಿನ್ ಬೈಕಿಗೆ. ಅದಕ್ಕೆ ಹೇಳೋದು ಸಿಂಪಲ್ ಒಂದ್ ಐವತ್ ಸಾವಿರ ರೂಪಾಯಿ ಬೈಕ್ ತಗೋ ಅಂತಂದ್ರೆ ಕೇಳೋದಿಲ್ಲ.
ನಾನು ಶೋಕಿವಲ್ಲ ಅಲ್ಲ, ನನ್ನ ಬೈಕೇ ಶೋಕಿವಲ್ಲ.
ಯಾಕಂದ್ರ ನೀ ತಗೊಂಡಿಲ್ಲ ಅಂದ್ರೆ.
ನಮ್ಮ ಮುಲಿನ ಸ್ಕೂಲಿಂದ ಕರ್ಕೊಬಂದೆ. ಡಿ ಮಾರ್ಟ್ಗೆ ಹೋಯ್ತೀವಿ ಅಂದ ತಕ್ಷಣ ಟಪಾ ಟಪಾ ಅಂತ ರೆಡಿಯಾಗಿ ಊಟ ಮಾಡಿ ರೆಡಿಯಾಗಿ ಕೂತವನೆ. ನೋಡಿ ಹೆಂಗೆ ನಿದ್ದೆ ಹೊಡಿತವನೆ. ರೆಡಿ ಆಗಿಬಿಟ್ಟು ಹೇಗೆ ನಿದ್ದೆ ಹೊಡಿತವನೆ ಕಳ್ಳ. ಸಾಕು ಸಾಕೊಂಡು ಬಾಣಂತಿಕ್ಕಿಂತ ಹೆಚ್ಚಲ್ಲ ನಿನ್ನ ಮಗ. ನೆನೆ ನಿದ್ದೆ ಹೊಡಿತಾನೆ ಕಳ್ಳ.
ಚಿನ್ನಿ ಹೋಗೋದ್ ಬೇಡವಾ?
ಹೋಗದ ಬೇಡವಾ? ಅವ್ನ ಕಾ ಇದು ಫೇಸ್ಗೆ ಒಂಚೂರು ಇದಾಕ್ಲೆ ರೋಸ್ ವಾಟರ್. ಇವಳು ನೋಡಿ ಈ ಕಡೆ ನಮ್ಮ ಮನೆದವರೆಲ್ಲ ನಂದು ಹಾಕೋ ರುಬ್ತಾರೆ. ಹಾಂ, ಇದು ನಂದೇನೆ ಹಾಕೊಂಡಿರೋದು.
ನಿಂದೆಲ್ಲ ನಂದೇನೆ.
ಸೊ ಈಗ ನಾ ಡಿಮಾರ್ಟ್ಗೆ ಹೋಗಿ ಸ್ವಲ್ಪ ನಾವು ಎಲ್ಲೋ ಏನದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ ವೀಕೆಂಡಲ್ಲೇ. ಸೊ ನಮ್ಮ ಹುಲಿಗೆ ತಿನ್ನೋಕ್ಕೆ ಮತ್ತು ಮನೆಯದೊಂದು ರೇಷನ್ ಎಲ್ಲ ಸ್ವಲ್ಪ ಖಾಲಿ ಆಗಿದೆ. ಸೊ ಅದನ್ನು ತಗೋ ಬಂದಬೇಕು, ತೊಗೊಂಡು ಬರ್ಬೇಕು, ಅದಕ್ಕೆ ಹೋಗ್ತಾ ಇದ್ದೀವಿ.
ಮತ್ತೆ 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 ಆಮೇಲೆ ಕಾಪ್ನಂದು ಆಮೇಲೆ ಊಟ ಮಾಡ್ಬೇಕಾದ್ರೆ ಹಾಕೋದು.
ಮತ್ತು
ಇಲ್ಲ ಹಾಕೊಳ್ಳೋದ್ ಬೇಕಾಗತ್ತ ಒಂದ
ಏಪ್ರಾನು ಹ್ಞೂ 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 ತೊಂದ್ರೆ.
ಚಿಕ್ಕದು.
ನಮ್ಮಲ್ಲೇ ಇರೋ ಖುಷಿನ ದುಡ್ಡು ಕೊಟ್ಟು ಇನ್ನೆಲ್ಲ ಹುಡ್ಕೋಕೆ ಹೋಗ್ತೀವಿ. <laughs> ಪ್ರತಿ ದಿನದ ಜೀವನದಲ್ಲಿ ಸ್ಟ್ರೆಸ್ಸು, ಮನಸ್ತಾಪ, ಈ ಲೈಫ್ ಕಮಿಟ್ಮೆಂಟ್ ಅನ್ನೋದು ಇದ್ದಿದ್ದೇನೆ. ಅದ್ರ ಮಧ್ಯೆ ಫ್ಯಾಮಿಲಿಗೆ ಅನ್ನೋ ಒಂದು ಚಿಕ್ಕ ಸಮಯ ಕೊಟ್ಟಾಗ ಎಲ್ಲ ಸ್ಟ್ರೆಸ್ಸು ದೂರ ಹೋಗಿ ಹ್ಯಾಪಿನೆಸ್ಸಿಂದ ನಾವು ಬದುಕಬೇಕು ಅಂತ ಜೀವನದಲ್ಲಿ ಇನ್ನೂ ಹೊಸ ಹುರುಪು ಬರುತ್ತೆ. ಇದಂತೂ ಸತ್ಯ. ನಮ್ಮ ಮಗನ ಕರ್ಕೊಂಡು ಟ್ರಿಪ್ಗೂ ಟ್ರಿಪ್ಗೆ ಹೋದಂಗೆ ಆಯ್ತದೆ ಡಿಮಾರ್ಟ್ಗೆ ಬಂದರೆ. ಅಲ್ಲವನ ನೋಡಿಲ್ಲ ಹೆಂಗೆ ಕೂತ್ಕೊಂಡು
ನನ್ನ ಸ್ಲಿಪ್ ನನ್ನ ಸ್ಲಿಪ್ಪರ್
ಸಾಕ್ಸ್ ಹಾಕೊಂಡು, ಸಾಕ್ಸ್ ಮೇಲೆ ಸ್ಲಿಪ್ಪರ್ ಹಾಕೊಂಡು ನಡಿಯಪ್ಪ. ಅಲ್ಲ ನಾಕು ನಿನ್ನ ಜೊತೆ ನೋಡಿ ಫ್ರೆಂಡ್ಸ್, ಐನೂರು ರೂಪಾಯಿ ಕೆಟಲ್ಗೆ ಅಂತ ಹೋದ್ಲು. ಹಾಂ, ಇಲ್ಲಿ ನೋಡಿ ಎರಡು ಚೀಲ ತುಂಬಿಸ್ಕೊಬಂದ. ಡಿಮಾರ್ಟ್ಗೆ ಹೋದರೆ ಎವ್ರಿ ಟೈಮ್ ಸುಸ್ತು ಏದಿಸ್ರು ಬಿಟ್ಕೊಂಡೇ ಬರ್ತೀನಿ ಮೇಲೆ. ಹಾಂ,
ಹೌದೌದು.
ಇವಳಿಗೆ ಹೋಗ್ಬಿಟ್ಟು ನಾನು ನಂಬ್ಕೊಂಡು ಬೇರೆ ಕರ್ಕೋಗ್ಬೇಕು. ಅದ್ರಲ್ಲಿ ಇವನೊಬ್ಬನ, ಇವ್ನು ನೋಡಿ ಬಂದ ತಕ್ಷಣ ಕೆಲಸ ಮಾಡ್ತಾನೆ. <laughs>
ಆಕ್ಚುಲಿ ತರಕ್ ಹೋಗಿದ್ದೇನ ಇದನ್ನ.
ಹಾಂ, ಇದನ್ನು ತರಕ್ಕೆ ಹೋಗಿದ್ದು. ಏನೋ ಅವ್ರ ಮನೇಲಿ ಇತ್ತಂತೆ, ಬಿಸಿನೀರು ಕಾಯ್ಸೋಕ್ಕೂ ಸೋಂಬೇರಿತನ, ಅದಕ್ಕೆ ಇದನ್ನು ತರಕ್ಕೆ ಹೋಗಿದ್ದು. ಹಾಂ, ಇಲ್ಲಿ ನೋಡಿ, ಇಲ್ಲಿ ಎರಡು ಬ್ಯಾಗ್ ತುಂಬಿಸ್ಕೊಂಬಂದ.
ಸೋಂಬೇರಿತನ ಅಲ್ಲ.
ಅಂತೂ ಇಂತೂ ಡಿ ಮಾರ್ಟ್ಗೆ ಹೋಗಿದ್ದು ನಾವು ಐದು ಗಂಟೆಗೆಲ್ಲ ಅಪ್ಪಿ,
ಏ ನಾಲ್ಕೂವರೆ, ನಾ ಫೋರ್ ಟ್ವೆಂಟಿ ಫೋರ್.
ನಾಲ್ಕೂವರೆಗೆ ಹೋಗಿದ್ವಿ. ಈಗ ನೋಡಿ ಏಳುವರೆ. ನಾನು ಲೆಕ್ಕ ಹಾಕೊಂಡಿದ್ದು ನಾಲ್ಕೂವರೆ, ಐದು ಗಂಟೆಗೆಲ್ಲ ಹೋಗ್ತೀವಿ ಒನ್ ಅವರ್ ಅಂತ. ಉಲ್ಟಾ ಆಗೋಯ್ತಲ್ಲ.
ಕಾಫಿ ಮಾಡಿ
ಮಾಡಮ್ಮ, ಫಸ್ಟ್ ಮಾಡು, ಆಮೇಲೆ ಬೇರೆ.
ತಗೋ ಕಾಫಿ
ಅಲ್ಲೇ ಕುಡಿಯೋಣ ಅನ್ನೋದಿದ್ ನಾನೇ ನಿನ್ ದುಡ್ಡು ಉಳ್ಸುನ್ ಅಂತ ಹೇಳಿ ಇಲ್ಲಿ ಬಂದ್ ಮಾಡಾತೇನೆ.
ಅಮ್ಮ, ತಗೋ ಕಾಫಿ.
ಹೆಂಗೆ ಗೊತ್ತಾ ಫ್ರೆಂಡ್ಸ್ ಇವಳು, ಹಾಂ ಇಪ್ಪತ್ತು ರೂಪಾಯಿ ಆಯ್ತಪ್ಪ, ನಲ್ವತ್ತು ರೂಪಾಯಿ ಕಾಫಿ ಉಳಿಸ್ತಾಳು.
ಅದಲ್ಲ ಅಲ್ಲೇ.
ಕಾಫಿ ಉಳ್ಸೋಕೆ ಹೋದ್ಲು ನಲ್ವತ್ತು ರೂಪಾಯಿನ, ಇಲ್ಲಿ ನೋಡಿ ನಾಲ್ಕು ಸಾವಿರ ರೂಪಾಯಿ ಬಿಲ್ ಮಾಡ್ಕೊಂಡು. ಇದು ಇವಳ ಸೇವಿಂಗ್ಸು. ಅಯ್ಯೋ
ಬಟ್ ಆದ್ರೂ ಡಿಮಾರ್ಟ್ ಒಂಥರ ವಿಚಿತ್ರ ಐತ್ಲಾ, ಒಂದ್ ಸಾಮಾನ್ ತರಾಕಂತ ಹೋಗ್ತೇವಿ, ಏನು ಆಕ್ಚುಲಿ ತರುದ ಇರ್ಲಿಲ್ಲ ಮನೆಗೆ, ಎಲ್ಲಾ ರೇಷನ್ ಇತ್ತ.
ಹ್ಞೂ
ಬಟ್ ಸ್ಟಿಲ್ ಏನಾರ ಏನಾರ ತಗೊಂಡ ಬರ್ತೇವೆ.
ಬಟ್ ನಾನು ಪರ್ಸ್ನಲಿ ಸಜೆಷನ್ ಮಾಡೋದು, ಯಾರು ಈಗ ಫಾರ್ ಎಕ್ಸಾಂಪಲು ಮಂತ್ಲಿ ರೇಷನ್ ತರ್ತೀರ ಅನ್ಕೊಳ್ಳಿ, ರೇಷನ್ ತರಬೇಕಾದ್ರೆ ಕೆಲವೊಂದೆಲ್ಲ ವರ್ತ್ ನಿಮಗೆ ಡಿಮಾರ್ಟ್ಗೆ. ಬಟ್ ಏನೋ ಸಣ್ಣ ಪುಟ್ಟದ್ದು ಖಾಲಿ ಆಗಿರ್ತದಲ್ಲ, ಆ ಟೈಮಲ್ಲಿ ನಿಮ್ಮ ಮನೆ ಹತ್ರ ಇರೋ ಕಿರಾಣಿ ಅಂದರೆ ಪ್ರಾವಿಷನ್ ಸ್ಟೋರಲ್ಲಿ ತೊಗೊಂಡ್ರೇ ಬೆಟರು. ಯಾಕಂದರೆ ಡಿಮಾರ್ಟ್ಗೆ ಹೋದರೆ ಅದೊಂದು ಚಂಚಲ. ನೀವು ಡಿಮಾರ್ಟ್ಗೆ ಹೋದ ತಕ್ಷಣವೇ ಒಂದು ಫ್ಲೋರಲ್ಲಿ ನೋಡ್ತೀರಾ ರೇಷನ್ ಖಾಲಿ ಆಗೈತೆ, ಏ ಮೇಲೆ ಹಂಗೆ ಸುತ್ತಾಡ್ಕೊಬರೋದು ಅಂತ ಮೇಲೆ ಹೋಯ್ತೀರಾ, ಸೋಪು ಅದ್ರ ಮೇಲೆ ಹೊಡಿತೀರ, ಬಟ್ಟೆ ಅದ್ರ ಮೇಲೆ ಸ್ಲಿಪ್ಪರು, ಈ ಥರ ಒಂದಲ್ಲ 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 ತಗತಾ ತಗ ತಗತಾ ಹೋಮ್ ಅಪ್ಲಯನ್ಸಸ್ ಎಲ್ಲ ಇರೋದ್ರಿಂದ ನೀವು ಸಾವಿರ ರೂಪಾಯಿ ಬಿಲ್ ಮಾಡ್ತೀನಿ ಅನ್ಕೊ ಹೋಗಿದ್ರೆ ಪಕ್ಕ ನಾಲ್ಕು ಸಾವಿರ ರೂಪಾಯಿ ಮಿನಿಮಮ್ ಮಾಡ್ಕೊಬತ್ತೀರ. ಸೊ ಸಣ್ಣ ಪುಟ್ಟದಿದ್ದರೆ ನನ್ನ ಸಜೆಷನು, ಸಣ್ಣ ಪುಟ್ಟದು ಈಗ ತಿಂಗ್ಳಿಗೆ ಏನಾರು ಒಂದು ಬರೀ ಒಂದು ಎರಡು ಮೂರು ಐಟಮ್ ಖಾಲಿ ಆಗಿರ್ತದೆ ರೇಷನ್ ಅಂದ್ಕೊಳ್ಳಿ, ಅಕ್ಕಿ, ಗೋಧಿ, ಸೊ ಎಣ್ಣೆ, ಇಂಥದ್ದೆಲ್ಲ ಬೇಗ ಬೇಗ ಖಾಲಿ ಆಗುತ್ತೆ. ಅಂಥದ್ದೆಲ್ಲ ನೀವು ಪ್ರಾವಿಷನ್ ಸ್ಟೋರಲ್ಲಿ ಮನೆ ಹತ್ರ ತೊಗೊಂಡ್ರೆ ಬೆಟರು. ಸೊ ಏನಾದ್ರು ಫುಲ್ಲು ಮಾಸಾಗಿ ತರ್ತೀರ ಅಂದಾಗ ಬರ್ತೈತೆ ರೇಷನ್, ಇಲ್ಲ ಅನ್ನಲ್ಲ, ಕಡಿಮೆ ಇರುತ್ತೆ. ನಾವು ಪ್ರಾವಿಷನ್ ಸ್ಟೋರ್ಗೂ ನಾವು ಡಿಮಾರ್ಟ್ಗೂ ಕಡಿಮೆ ಇರುತ್ತೆ. ಬಟ್ ಅದು ಗಿಮಿಕ್ ಐತೆ, ಅಂದರೆ ನಮ್ಮನ್ನ ಅಲ್ಲಿ ಮೈಂಡ್ ಡೈವರ್ಟ್ ಮಾಡಿಸುತ್ತೆ. ಸೊ ಇದನ್ನೆಲ್ಲ ನೀವು ಯೋಚನೆ ಮಾಡ್ಕೊಂಡು ಮಂತ್ಲಿಗೆ ಒಂದು ಸತಿ ಇಲ್ಲ ಟೂ ಮಂತ್ಸ್ಗೆ ಒಂದು ಸತಿ ಡಿಮಾರ್ಟ್ಗೆ ಹೋದರೆ ವರ್ತು ಅಂತ ನನ್ನ ಭಾವನೆ, ನನ್ನ ಒಪಿನಿಯನ್. ಏನಂತೀಯಪ್ಪ, ಹೆಂಗಿತ್ತಪ್ಪ ನಿನ್ಗೇನೇನು ತಗೋ ಬಂದ?
ಮ್ಯಾಗಿ, ಅದು ಗ್ರೀನ್ ಕಲರ್ ಚಾಕಿ, ರೆಡ್ ಕಲರ್ ಚಾಕಿ, ಖಾರ ತಂದಬಿಟ್ಟೆ.
ಹ್ಞೂ ಹಾಂ,
ಆಮೇಲೆ ಹೋಗಿ ಇತ್ತಂದ್ವಿ.
ಅದೇನದು?
ಅದು ಚಾ ಮೇಕರ್, ಚಾ ಮೇಕರ್, ಮ್ಯಾಗಿ ಮೇಕರ್.
ಚಾಮೇಕರ್.
ಇದನ್ನ ಚಾ ಮಾಡ್ಬೋದು, ಟೀ ಮಾಡ್ಬೋದು. ಮ್ಯಾಗಿ
ತಿನ್ನೋಕ್ಕೇನೇನು ತಗೊಬಂದೆ?
ತಿನ್ನಕ್ಕೆ ಮ್ಯಾಗಿ, ಚಾಕಿ,
ಹಾಂ, ಸೋಯಾ ತಂದಲ್ಲೋ, ಸೋಯಾ ಚಿಕ್ಸು, ಖಾರ ಬೂಂದಿ,
ಸೋಯಾ ಸೋಯಾ ಮತ್ತೆ ಕಕ್ಕ ಮಿಠ,
ಕಕ್ಕ ಮಿಠ ಅಲ್ಲ ಕಣದು, ಕಟ್ಟ ಮಿಠ.
ಕಟ್ಟ ಮಿಠ.
ಮತ್ತು ಡ್ರೆಸ್ಸು ಪ್ಯಾಂಟು ನೋಡಿ ಫ್ರೆಂಡ್ಸ್, ನನ್ನ ಮಗಂದೇ ಈ ಸತಿ ಅರ್ಧಕ್ಕರ್ಧ ಆಗೈತೆ. ಹಾಂ, ಸಾವಿರ ರೂಪಾಯಿ ಬಿಲ್ ಅವಂದೇ ಆಗೈತೆ. ನಂಗೆ ಕೊಡು ಪಯ್ಯ, ಕೊಡು ಸಾವಿರ ರೂಪಾಯಿ ಕೊಡು, ಕಾಸ್ಟ್ಲಿ ನಿಂದೇ ಆಗಿರೋದು ಈ ಸತಿ.
ತಗೋ ಪಯ್ಯ.
ಆಹಾ, ಅಮ್ಮನ್ಕಿಂತ ಮಗ ಬ್ರಿಲಿಯಂಟು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಹೋಪ್ ನಮ್ಮ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.